ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಆರಾಮಿದ್ದೀರಾ ಅಂದ್ಕೊಂಡೇನಿ. ನಾನು ಆರಾಮಿದ್ದೀನಿ ನೋಡ್ರಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾನು ಐದು ಗಂಟೆಗೆ ಎದ್ದೀನಿ ಫ್ರೆಂಡ್ಸ್. ಎದ್ದು ನೀರಿಗಿಟ್ಟು ಕಸ ಅದು ಹುಡುಗಿನಿ ಫ್ರೆಂಡ್ಸ್. ಮತ್ತು ಇವಾಗ ಸ್ವಲ್ಪ ನಮಾಜ್ ಅದು ಮಾಡೀನಿ ಫ್ರೆಂಡ್ಸ್. ಇವಾಗ ಜಸ್ಟ್ ನಮಾಜ್ ಮಾಡಿದೆ. ಈಗ ಮುಂದಿನ ಕೆಲಸ ಎಲ್ಲ ನೋಡೋಣ. ಇವತ್ತು ರಿಪಬ್ಲಿಕ್ ಡೇ ಐತಿ. ಎಲ್ರಿಗೂ ಹ್ಯಾಪಿ ರಿಪಬ್ಲಿಕ್ ಡೇ ಫ್ರೆಂಡ್ಸ್. ಎಲ್ರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು, ಹೌದಲ್ಲ? ನೋಡಿ ಫ್ರೆಂಡ್ಸ್, ಇವತ್ತು ನಾವು ಐದು ಗಂಟೆಗೆ ಎದ್ದೀವಿ. ಈಗೆಲ್ಲರೂ ಜೆಂಡಾ ಹಾಸಕ್ಕೆ ಹೋಗಕ್ಕೆ ರೆಡಿ ಆಗಕತ್ತಾರಿ. ಬನ್ನಿರಿ, ಅವರಿಗೆಲ್ಲ ರೆಡಿ ಮಾಡೋಣ.
ಇಲ್ಲಿ ನೋಡ್ರಿ ಫ್ರೆಂಡ್ಸ, ಮಮ್ಮಿ ಮಮ್ಮಿ ರೀ ಮುಂಜಾನೆ ಮುಂಜಾನೆ ರೀ ನೋಡ್ರಿ ಇಲ್ಲಿ ಕಸ ಅದು ಹುಡ್ಗತ್ತಾರಿ. ಇವತ್ತು ಮುಂಜಾನೆ ಜಲ್ದಿನೇ ಏಳೀವ್ರಿ, ನಕ್ಷಕ್ನಾಗಿ ರೀ ಐದಕ್ಕೆ ಏಳೀವ್ರಿ. ಇಲ್ಲಿ ಮಮ್ಮಿ ಎದ್ದ ತಕ್ಷಣ ಫ್ರೆಶ್ ಆಗಿ ಅಲ್ಲಿ ನೀರು ಕಾಯ್ಸಕ್ಕೆ ಇಟ್ಟಾರ ನೋಡ್ರಿ. ಕಸ ಹುಡ್ಗತ್ತಾರಿ. ಮುಂಜಾನೆ ಜಾವದಲ್ಲಿ ಏಳುದು ಭಾಳ ಚಲೋ ರೀ, ಹೆಲ್ತ್ಫುಲ್ನು ಇರ್ತೀವಿ ರೀ ನಾವು. ನೋಡ್ರಿ ಇಲ್ಲಿ ಕಸ ಅದು ಹುಡುಗ ಹುಡ್ಗತ್ತಾರಿ ಮಮ್ಮಿ ರೀ. ಈ ಖುಷಿಯಾಲೆ ಅದು ಮಕ್ಕೊಂಡಾರಿ ಫ್ರೆಂಡ್ಸ್.
ಈಗ ನೋಡ್ರಿ ಮಧ್ಯಾಹ್ನ ಊಟಕ್ಕೆ ಏನು ಮಾಡಾಕತ್ತೀವಿ ಅಂತಂದ್ರೆ ಬೆಂಡೆಕಾಯಿ ಪಲ್ಯ ಮಾಡಾಕತ್ತೀನಿ ರೀ. ಮತ್ತು ಇಲ್ಲಿ ಇವ ನಿನ್ನೆ ರಾತ್ರಿ ಸೊಪ್ಪಿನ ಬ್ಯಾಳೆ ಮಾಡಿದ್ದೆ ರೀ, ಇವತ್ತು ಖಾರ ಬ್ಯಾಳೆ ಮಾಡಾಕತ್ತಿ ಮಾಡೀನಿ ರೀ. ಇಲ್ಲಿ ಅನ್ನಕ್ಕೆ ಇಟ್ಟೇನಿ ರೀ. ಈಗ ಬಿಸಿ ರೊಟ್ಟಿ ಮಾಡ್ಬೇಕು ರೀ. ಮತ್ತು ಇವತ್ತು ಶುಕ್ರವಾರ ಅಲ್ರಿ, ನಮಾಜ್ ಮಾಡಿ ಊಟ ಮಾಡ್ಬೇಕು ನೋಡ್ರಿ. ಇಲ್ಲಿ ಅಮ್ಮು ಅದು ಮನ್ಕೊಂಡಾರ್ರಿ. ಮುಂಜಾನೆ ನಸಿನಾಗ ಐದು ಗಂಟೆಗೆ ಎದ್ದಿದ್ರಿ ಅವರು. ಈಗ ನಮಾಜ್ ಅದು ಮಾಡಿ ಊಟ ಮಾಡ್ಬೇಕ್ರಿ ಫ್ರೆಂಡ್ಸ್. ಏನ ಬಿಸಿ ರೊಟ್ಟಿ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಬಿಸಿ ರೊಟ್ಟಿ ಮಾಡಾಕತ್ತೀನಿ ರೀ ನಾನು. ಅನ್ನ ಸಾರು ಮಾಡೀನಿ ಈಗ ಇಲ್ಲಿ ಬಿಸಿ ರೊಟ್ಟಿ ಮಾಡಾಕತ್ತೀನಿ ರೀ. ಮತ್ತು ಈಗ ರೊಟ್ಟಿ ಆದ್ಮೇಲೆ ಬೆಂಡೆಕಾಯಿ ಪಲ್ಯ ಮಾಡ್ಬೇಕು ನೋಡ್ರಿ. ಇಲ್ಲಿ ಇಟ್ಟಿನಿ ನೋಡ್ರಿ ಇಲ್ಲಿ. ನೋಡ್ರಿ ಫ್ರೆಂಡ್ಸ್, ನಾ ಈಗ ನಾಲ್ಕೈದು ರೊಟ್ಟಿ ಮಾಡಿದೆ ರೀ. ರೊಟ್ಟಿ ಮಾಡಿ ಇನ್ನೂ ಸ್ವಲ್ಪ ಇನ್ನೂ ಒಂದು ನಾಲ್ಕು ರೊಟ್ಟಿ ಆತಾವ್ರಿ. ಇಲ್ಲಿ ಮಾಡಿ ನೋಡ್ರಿ ಬಿಸಿ ರೊಟ್ಟಿ ರೀ. ಬಿಸಿ ರೊಟ್ಟಿ ಇಲ್ಲೊಂದು ಮಾಡಾಕತ್ ನೋಡ್ರಿ. ಇಲ್ಲಿ ಹ್ಯಾಂಗೆ ಉಬ್ಬಾಕತ್ತೈತಿ ನೋಡ್ರಿ.
ಓಪನ್ ಮಾಡಕದೆ ಮಮ್ಮಿ ಈಗ.
ಹ್ಞೂ ಇದು ಸ್ವಲ್ಪ ಹರಿ ಹರಿದಿರ್ತಾವಲ್ರಿ, ಇದಕ್ಕೆ ಹಿಂಗೆ ಹಿಂಗೆ ಮಾಡಿ ಸ್ವಲ್ಪ ಕವರ್ ಮಾಡ್ಕೋಬೇಕ್ರಿ.
ಇವೇನು ಮಾಡ್ತೀವಿ ಮಮ್ಮಿ?
ಅಲ್ಲಿ ಬೆಂಡೆಕಾಯಿ ಕೊಯ್ದಿಟ್ಟಿನಿ ಮಾಡಾಕಿ. ರೊಟ್ಟಿ ಆದಂದ್ರೆ ಇದೇ ಹಂಚ ಮೇಲೆ ಬೆಂಡೆಕಾಯಿ ಕೆಂಪಾಗಿ ಹುರ್ಕೊ ಇದು ಮಾಡ್ಕೊತೀನಿ, ಹುರ್ಕೊತೀನಿ, ಅದಕ್ಕೆ ಹುರ್ಕೊಂಡು ಮಾಡ್ತೀನಿ ನೋಡ್ರಿ. ಈಗ ನಾನು ರೊಟ್ಟಿ ಮಾಡಿ ಎಲ್ಲ ಕಟ್ಟಿ ಎಲ್ಲ ಕ್ಲೀನ್ ಮಾಡಿಕೊಂಡು ತೊಳ್ಕೊಂಡ್ಬಿಟ್ಟೆ ನೋಡ್ರಿ. ಈಗ ಇದು ಒಂದು ಮುಟ್ಗಿ ಮಾಡಕ್ಕೆ, ಜೋಳದ ಮುಟ್ಗಿ ಮಾಡಕ್ಕೆ ಒಂದು ರೊಟ್ಟಿ ದಪ್ಪ ರೊಟ್ಟಿ ಮಾಡೀನಿ ರೀ. ಈಗ ಬರ್ರಿ ಮುಟ್ಗಿ ಮಾಡೋಣ. ಇಲ್ಲಿ ನೋಡ್ರಿ ಎಷ್ಟು ಕ್ಲೀನ್ ಆಗಿತ್ತು ರೀ. ಕ್ಲೀನಾಗಿ ಒರೆಸ್ಕೊಂಡು ಬಿಡ್ತೀನಿ. ಇನ್ನೂ ಸ್ವಲ್ಪ ಆಮೇಲೆ ಅಡುಗೆ ಅದಾದ್ಮೇಲೆ ಅದಿಷ್ಟು ಒರೆಸ್ಕೊಂಡು ಬಿಡ್ತೀನಿ ರೀ. ರೊಟ್ಟಿ ಮಾಡಿ ನೋಡ್ರಿ ಇಲ್ಲಿ.
ಈ ಥರ ಆಗ್ಯಾವ ನೋಡ್ರಿ, ಮೆತ್ತಗಾಗ್ಯಾವ ರೊಟ್ಟಿ ನೋಡ್ರಿ ಇಲ್ಲಿ. ಈಗ ರೊಟ್ಟಿ ಮಾಡಿದ್ದೆ ಅಲ್ರಿ ನಾನು, ಅದೇ ಹಂಚಿನಾಗ ಇಲ್ಲಿ ಬೆಂಡೆಕಾಯಿನ ಹುರ್ಕೊಳಕತ್ತೀನಿ ರೀ. ನೋಡ್ರಿ ಕೆಂಪಾಗಿ ಈ ಥರ ಹಂಚಿನ ಮೇಲೆ ಹುರಿದ್ರೆ ಚಲೋ ಆಗ್ತೈತ್ರಿ ಪಲ್ಯ. ನೋಡ್ರಿ ಇಲ್ಲಿ ಇದು ಪಾವು ಕಿಲೋ ಬೆಂಡೆಕಾಯಿ ನೋಡ್ರಿ. ಬೆಂಡೆಕಾಯಿ ಅಂದ್ರೆ ನನಗೆ ಭಾಳ ಇಷ್ಟ ರೀ, ಮತ್ತು ಅಮ್ಮಗೂ ಇಷ್ಟ ರೀ ಬೆಂಡೆಕಾಯಿ. ಈಗ ರೊಟ್ಟಿ ಸಾರು ಎಲ್ಲ ಆಗಿತ್ತು ರೀ. ಇದಿಷ್ಟು ಬೆಂಡೆಕಾಯಿ ಮಾಡಿ ಸ್ವಲ್ಪ ನಾನು ನಮಾಜ್ ಮಾಡಿ ಊಟ ಮಾಡ್ತೀವಿ ರೀ. ನೋಡಿರಿ ಫ್ರೆಂಡ್ಸ್, ಇವತ್ತು ಶುಕ್ರವಾರ ನಮಾಜ್ನೂ ಆಯಿತು, ನಮಾಜ್ನೂ ಆಯಿತು, ಅಡ್ಗೆನೂ ಐತ್ರಿ. ಈಗ ಊಟಕ್ಕೆ ಕೂತೀವಿ ನೋಡ್ರಿ, ಊಟ ಮಾಡಕ್ಕೆ ಕೂತೀವಿ ನೋಡ್ರಿ. ಬನ್ನಿರಿ ನೀವು ಊಟ ಮಾಡಾಕತ್ತೀರಿ ಫ್ರೆಂಡ್ಸ್. ನೋಡ್ರಿ ಸ್ವಲ್ಪ ನಾನು ಶೇಂಗಾ ಚಟ್ನಿ ಮಾಡೀನಿ ರೀ. ಶೇಂಗಾ ಚಟ್ನಿ ಖಲಾಸ್ ಆಗಿತ್ತು ರೀ. ಇಷ್ಟ ಶೇಂಗಾ ಚಟ್ನಿ ಮಾಡೀನಿ ನೋಡ್ರಿ.
ಮೊಸರು
ಮೊಸರಿಲ್ಲ ಮತ್ತು ತೊಗೊಂಡಿಲ್ಲ, ಮೊದಲೇ ಎಲ್ಲರಿಗೆ ನೆಗಡಿ ಬಂದೈತಲ್ಲ, ಎಲ್ಲಿ ತೊಗೋಬೇಕಂತ ಹೇಳಿ ತೊಗೊಂಡೇ ಇಲ್ಲ.
ಹ್ಞೂ ಪೂರ ತೊಗೊಂಬರ್ಲಿ.
ಬೇಡ ತಗೋ.
ತಗೊಂಡು
ಯಾರ್ಯಾರು ತಿಂತೀರಿ ರೊಟ್ಟಿ? ಬರ್ರಿ ಜಲ್ದಿ. ರೊಟ್ಟಿ ತಿಂತೀರ ನೀವು ತಿಂತೀರಿ? ಏನಾಗಲಿ?
ಅನ್ನ ನಂಗೆ ಭೀ ಅನ್ನ. ಈಗ ನೋಡ್ರಿ ಫ್ರೆಂಡ್ಸ್, ನಾವೀಗ ಊಟ ಮಾಡಕ್ ಕೂತೀವ್ರಿ. ಬರ್ರಿ ಫ್ರೆಂಡ್ಸ್, ಊಟ ಮಾಡಕ್ ಮನೆಗೆ ನೋಡಿ ಫ್ರೆಂಡ್ಸ್.
ಶೇಂಗಾ ಚಟ್ನಿ, ಚಪ್ ರೊಟ್ಟಿ,
ಚಪಾತಿ, ಬೆಂಡೆಕಾಯಿ ಪಲ್ಯ.
ಬೆಂಡೆಕಾಯಿ ಪಲ್ಯ.
ಬರ್ರಿ ಫ್ರೆಂಡ್ಸ್, ನಮ್ಮ ಮನೆಗೆ ಊಟಕ್ಕೆ ರೀ.
ಹಾಯ್ ಫ್ರೆಂಡ್ಸ್, ನಿಮಗೊಂದು ಟಿಪ್ಸ್ ಕೊಡ್ತೀನಿ ಫ್ರೆಂಡ್ಸ್. ಅದೇನಂತ ನೋಡಿ, ನಾವು ಅರ್ಜೆಂಟಾಗಿ ಅಡುಗೆ ಮಾಡ್ತೀವಿ ಡೈಲಿ. ನಾವು ಹಸಿ ಮೆಣ್ಸಿನ ಪಲ್ಯ ಏನಾರ ಪಲ್ಯ ಅದು ಮಾಡೋದಿತ್ತಂದ್ರೆ, ನಾಷ್ಟ ಮಾಡೋದಿತ್ತಂದ್ರೆ ನಾವು ಹಸಿ ಮೆಣ್ಸಿನ್ಕಾಯಿನ ತಗೊಂಡು ಅವಾಗಲೇ ಕೆಲವೊಂದು ಮಂದಿ ಇಶ್ ಈ ಥರ ಮಾಡಿರ್ಬಹುದು ಫ್ರೆಂಡ್ಸ್, ನನಗೆ ಗೊತ್ತಿಲ್ಲ. ಆದರೆ ನಾನು ಇದನ್ನು ಈಸಿ ಆಗ್ತೈತೆ ಅಂಥೇಳಿ ಸ್ವಲ್ಪ ಕಷ್ಟ, ಸ್ವಲ್ಪ ಅರ್ಜೆಂಟ ಆಗಿ ಕೆಲಸ ಸ್ವಲ್ಪ ಅಡ್ಗೆ ಬೇಗ ಆಗ್ತೈತೆ ಅಂತ ಹೇಳಾಕತ್ತೀನಿ ನಾನು. ಏನಂತಂದ್ರೆ ಇದು ನೋಡಿರಿ, ಇದು ಹಸಿ ಮೆಣ್ಸಿನ್ಕಾಯಿ ಅದಾವೆ ರೀ. ಇದು ಹಸಿ ಮೆಣ್ಸಿನ್ಕಾಯಿ ಅದಾವೆ ರೀ ನೋಡಿರಿ, ಇದು ಹಸಿ ಮೆಣ್ಸಿನ್ಕಾಯಿ ಅದಾವೆ ರೀ. ಮತ್ತು ಅದಕ್ಕೆ ಏನೆಲ್ಲ ಬೇಕಂದ್ರೆ ಇದು ನೋಡಿರಿ, ಇದು ಕೊತ್ತಂಬರಿ ಐತ್ರಿ ಸ್ವಲ್ಪ, ಇದು ಸ್ವಲ್ಪ ಬೆಳ್ಳುಳ್ಳಿ ಸುಳು ಸುಲಿದಿಟ್ಟೀನಿ ರೀ. ಮತ್ತು ಸ್ವಲ್ಪ ಇದು ಐತ್ರಿ, ಜೀರಿಗೆ ಐತ್ರಿ. ಇದು ಏನು ಮಾಡ್ಬೇಕು ರೀ, ಅಷ್ಟು ಇದ್ರಾಗ ಇದ್ರಾಗ ಹಸಿ ಮೆಣ್ಸಿನ್ಕಾಯ್ದಾಗ ಮಿಕ್ಸ್ ಮಾಡಿ ರುಬ್ಬೇಕು ರೀ ಮಿಕ್ಸಿ ಒಳಗೆ. ರುಬ್ಬಿ ಏನು ಮಾಡ್ಬೇಕು ರೀ, ಒಂದು ಡಬ್ಬಿ ಇರ್ತೈತಲ್ಲ ರೀ, ಪ್ಲಾಸ್ಟಿಕ್ ಡಬ್ಬಿ ಇರ್ತೈತೆ, ಪ್ಲಾಸ್ಟಿಕ್ ಡಬ್ಬ್ಯಾಗ ಸ್ಟೋರ್ ಮಾಡಿ, ಫ್ರಿಜ್ ಇತ್ತಂದ್ರೆ ಫ್ರಿಜ್ನಾಗ ತೆಗೆದು ಇಡ್ಬೇಕು ರೀ. ಯಾಕಂದ್ರೆ ನಾವು ಏನಾರೇ ಪಲ್ಯಕ್ಕದು ಮತ್ತು ನಾಷ್ಟ ಅವಲಕ್ಕಿ ಸೂಸ್ಲ ಮಾಡ್ತೀವಿ, ಚುರುಮುರಿ ಸೂಸ್ಲ ಮಾಡ್ತೀವಿ, ಪಲ್ಯ ಮಾಡ್ತೀವಿ, ಅದಕ್ಕೆಲ್ಲ ಹಸಿಮೆಣ್ಸಿನ್ಕಾಯಿನ ಜಾಸ್ತಿ ನಾವು ಯೂಸ್ ಮಾಡ್ತೀವಲ್ಲ ರೀ. ಅದು ತಗೊಂಡು ಏನು ಮಾಡೋದ್ರಿ, ಎಲ್ಲ ನಾವು ಎಲ್ಲ ಮಿಕ್ಸ್ ಮಾಡಿರ್ತೀವಲ್ಲ ರೀ, ಇದೆಲ್ಲ ಮಸಾಲೆನ ಇದ್ರೊಳಗೆ ಇದ್ದೇ ಇರುತ್ತೆ, ಸೂಪರ್ ಟೇಸ್ಟ್ನೂ ಆಗ್ತೈತಿ. ಆಮೇಲೆ ನಾವು ಪಟ ಪಟ ಅಂಥೇಳಿ ಅಡ್ಗೆನೂ ಆಗ್ತೈತ್ರಿ. ಇದು ನಂದು ಟಿಪ್ಸ್ ನೋಡಿ ನನ್ನ ಕಡೆಯಿಂದ. ಈ ಟಿಪ್ಸ್ ನಿಮಗೆ ಚಲೋ ಅನಿಸಿದ್ರೆ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಬನ್ನಿರಿ, ಇದು ರುಬ್ಕೊಂಡು ಬರೋಣ. ನೋಡಿರಿ, ನಾನು ಈ ಥರ ಮಿಕ್ಸಿಯಲ್ಲಿ ಹಾಕಿಟ್ಟೀನಿ ರೀ. ಇದೆಲ್ಲ ಹಸಿಮೆಣ್ಸಿನ್ಕಾಯಿ ಎಲ್ಲ ತೆಗ್ದಿದ್ದೈತ್ರಿ. ಇದು ನೋಡಿರಿ, ಇದೆಲ್ಲ ಇದ್ರೊಳಗೆ ಹಾಕಿ ಈಗ ಬನ್ನಿ ರುಬ್ಬ ಇದು ರುಬ್ಕೊಂಡು ಬ ಬರೋಮ್ರಿ. ನೋಡಿ ಫ್ರೆಂಡ್ಸ್, ನಾನು ಈಗ ಮಿಕ್ಸಿಯಲ್ಲಿ ಹಾಕ್ಕೊಂಡು ಬಂದೆ ರೀ. ಈ ಥರ ಪೇಸ್ಟ್ ಆಗೈತೆ ನೋಡಿರಿ. ಈ ಥರ ಕಾಣಿಸ್ತದೋ ಇಲ್ಲೋ ಗೊತ್ತಿಲ್ಲ. ಮತ್ತು ಇದರಲ್ಲಿ ಸ್ವಲ್ಪ ಪೇಸ್ಟ್ ಮಾಡಿ ನೋಡಿರಿ ನಾನು. ಈಗ ಇದು ಹಸಿಮೆಣ್ಸಿನ್ಕಾಯಿದು ಪೇಸ್ಟ್ ಈ ಥರ ಡಬ್ಬಿ, ಖಾಲಿ ಡಬ್ಬಿ ಇದ್ದರೆ ಇದರಲ್ಲಿ ಸ್ಟೋರ್ ಮಾಡಿ ಫ್ರಿಜ್ನಾಗ ಇಟ್ಟರೆ ನಮ್ಗೆ ಯಾವಾಗ ನಾವು ಅಡುಗೆ ಮಾಡ್ತೀವಲ್ರಿ, ನಮ್ಮ ಹಸಿಮೆಣ್ಸಿನ್ಕಾಯಿ ನಾವು ಎದಕ್ಕೆ ಯೂಸ್ ಮಾಡ್ತೀವಿ ಅದಕ್ಕೆ ಪಟ್ ಅಂತ ಹೇಳಿ ತಗೊಂಡು ನಾವು ಹಾಕ್ಬೋದು. ಇಲ್ಲಾಂದರೆ ಲೇಟ್ ಆಗ್ತೈತಲ್ರಿ. ಹಸಿಮೆಣ್ಸಿನ ಅಡುಗೆ ಮಾಡೋ ಮುಂದಾಗ ಬಂದು ಕುಟ್ಟಿ ಯಾವಾಗ ಹಾಕ್ಬೇಕು ರೀ, ಲೇಟ್ ಆಗ್ತೈತಲ್ರಿ. ಅದ್ರ ಸಂಬಂಧ ಅಂತೇಳಿ ಮೊದಲೇ ನಾವು ಸ್ಟೋರ್ ಮಾಡಿ ಇಟ್ಟು ಇಟ್ಟಿವಂದ್ರೆ ನಮ್ಗೆ ಅಡ್ಗೆ ಮಾಡಕ್ಕೆ ಸ್ವಲ್ಪ ಅಡ್ಗೆ ಸ್ವಲ್ಪ ಜಲ್ದಿ ಆಗ್ತೈತ್ರಿ. ಹಂಗೆ ಅಂಥೇಳಿ ನಾನು ಇವತ್ತು ನನಗೆ ಭಾಳ ಅಡ್ಗೆ ಇದ್ರ ಸಂಬಂಧ ಲೇಟ್ ಆಗಾಕತ್ತಿತ್ತು ರೀ. ಈ ಕಡೆ ಪಲ್ಯ ಮಾಡಕ್ಕೆ ಇಟ್ಟಾಗ ಈ ಕಡೆ ಹಸಿಮೆಣ್ಸಿನ್ಕಾಯಿ ಕುಟ್ಟು ಮಾಡು ಹಂಗೆ ಅಂಥೇಳಿ ಲೇಟ್ ಆಗಾಕತ್ತಿತ್ತು. ನಾನು ಅದನ್ನೆಲ್ಲ ಸ್ಟೋರ್ ಮಾಡಿ ಇಡ್ತಿದ್ದೆ ರೀ. ಇದೇ ಒಂದು ವಿಡಿಯೋ ಮಾಡಾಕತ್ತೀನಲ್ರಿ, ಯೂಟ್ಯೂಬ್ ಸ್ಟಾರ್ಟ್ ಆಗಿ ನಾನು ಮಾಡಿ ಇಟ್ಟಿದ್ದಿಲ್ಲ ರೀ. ಇವಾಗ ಟೈಮ್ ಸಿಕ್ಕಿತ್ತು ರೀ. ಎಲ್ಲದಕ್ಕೂ ಟೈಮ್ ತೊಗೋಬೇಕಲ್ರಿ. ಏನು ಮಾಡಕ್ಕೆ ಊಟ ಮಾಡೋಕ್ಕೆ ತಗೊಂಡು ಟೈಮ್ ಇರಲ್ರಿ. ವಿಡಿಯೋ ಮಾಡಿ ಎಡಿಟ್ ಮಾಡಿ ಹಾಕ್ಬೇಕಲ್ರಿ, ಮನಿದು ಎಲ್ಲ ನೋಡ್ಕೋಬೇಕು ಹಂಗಂಥೇಳಿ. ಈಗ ಇದು ರುಬ್ಬಿಟ್ಟು ಊಟನೂ ಮಾಡಿದೆ ರೀ ನಾನು. ಊಟ ಮಾಡಿ ಊಟ ಅದೆಲ್ಲ ಐತ್ರಿ. ಮತ್ತು ಇದ್ರಾಗ ಹಾಕಿ ಇಡ್ಬೇಕಂಥೇಳಿ ಹಾಕಾಕತ್ತೀನಿ ರೀ ಫ್ರೆಂಡ್ಸ ಇದರಲ್ಲಿ. ನೋಡಿರಿ ಫ್ರೆಂಡ್ಸ, ಹೊಸದಾಗಿ ನನ್ನ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ, ಮತ್ತು ಸಪೋರ್ಟ್ ಮಾಡಿ ಫ್ರೆಂಡ್ಸ. ಜಾಸ್ತಿ ವ್ಯೂಸ್ ಬರ್ತಾ ಇಲ್ಲ ಫ್ರೆಂಡ್ಸ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಕಮೆಂಟ್ ಮಾಡಿ friends. Please request, please video ನೋಡ್ತಿರಲ್ಲ subscribe ಮಾಡಿಕೊಂಡು ವಿಡಿಯೋ ನೋಡಿ ಫ್ರೆಂಡ್ಸ. ಮತ್ತು ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ ಪ್ಲೀಸ್. ನೋಡಿ ಫ್ರೆಂಡ್ಸ, ನಂದು ಊಟ ಆಗಿದೆ, ನಿಮ್ಮದು ಊಟ ಆಗಿತ್ತು ಅಂತ ಅಂದ್ಕೊಂಡೀನಿ. ಯಾಕಂದ್ರೆ ನಾನು ಊಟ ಮಾಡೇ ಇದು ಇದ್ರಾಗ ಹಾಕಿ ಇಡಾಕತ್ತೀನಿ ಫ್ರೆಂಡ್ಸ. ಮತ್ತು ನೋಡಿ ಇದಕ್ಕೆಲ್ಲ ಹತ್ತಿತ್ರಿ, ಇದನ್ನು ಕ್ಲೀನ್ ಮಾಡಿ ಇದ್ರಾಗ ಹಾಕಾಕತ್ತೀನಿ ರೀ. ಈ ಥರ ಏನಾರ ಸ್ಟೋರ್ ಮಾಡಿಟ್ರೆ ನಮ್ಗೆ ಅಡ್ಗೆಗೆಲ್ಲ ಸುಲಭ ಆಗ್ತೈತ್ರಿ ಅಡ್ ಅಡ್ಗೆ ಮಾಡಕ್ಕೆ.
ಇನ್ನೊಂದು ಪೇಸ್ಟ್ ಮಾಡಿರ್ಬೇಕು, ಯಾಕಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಮಾಡ್ಬೇಕ್ರಿ. ಅದನ್ನು ಕ್ಲಾಸ್ ಆಗೈತಿ. ಗುರುವಾರ ಮೊನ್ನೆ ನಿನ್ನೆ ಹೋಗಿದ್ದೆ ರೀ ಗುರುವಾರ ಬಾಜಾರ್ಕ, ಬೆಳ್ಳುಳ್ಳಿ ತೊಗೋಬೇಕಂದೆ ರೀ. ಅರ್ಧ ಕಿಲೋ ಎಪ್ಪತ್ತು ರೂಪಾಯಿಗೆ ಪಾವು ಕಿಲೋ ಅಂದ್ರಿ. ಪಾವು ಕಿಲೋ ಅಷ್ಟೇ ತೊಗೊಂಡೆ ರೀ ಮನೆಗೆ, ಅದು ಸಾಲಲ್ಲ.
ಎಪ್ಪತ್ತು ರೂಪಾಯಿ ಪಾವು ಕಿಲೋ.
ಎಪ್ಪತ್ತು ರೂಪಾಯಿ ಪಾವು ಕಿಲೋ ಅಂತ. ಅದಕ್ಕೆ ಬರೀ ಪಾವು ಕಿಲೋ ಅಷ್ಟೇ ತೊಗೊಂಡೆ ರೀ. ನೋಡುಮ್ರಿ, ಮತ್ತೊಮ್ಮೆ ದೊಡ್ಡ ಬಜಾರ್ಗೆ ಹೋದ್ರೆ ಒಂದು ಇನ್ನೊಂದು ಪಾವು ಕಿಲೋ ತೊಗೊಂಬಂದು ಶುಂಠಿ ಸ್ವಲ್ಪ ತೊಗೊಂಬಂದು ಅದನ್ನು ಒಂದು ಪೇಸ್ಟ್ ಮಾಡಿ ಇಡ್ತೀನಿ ರೀ. ಯಾಕಂದ್ರೆ ಅದನ್ನು ಸ್ವಲ್ಪ ಬಿರಿಯಾನಿ ಮಾಡಿದಾಗ, ಮಸಾಲೆ ಅನ್ನ ಅದು ಮಾಡಿದಾಗ, ಪಲಾವ್ ಮಾಡಿದಾಗ ಎಲ್ಲದಕ್ಕೆ ನಾವು ಅದ್ರ ಅಲ್ಲ ಬೆಳ್ಳುಳ್ಳಿ ಪೇಸ್ಟೇ ಜಾಸ್ತಿ ಯೂಸ್ ಮಾಡೋದ್ರಿ.
ಅದು ಎಲ್ಲದಕ್ಕೂ ಹತ್ತದೆ.
ಅದನ್ನು ಹೊರಗಿಲಿಂದ ತೊಗೊಂಬರಾಗತ್ತೀವಿ ರೀ. ಹಾಗಾಗಿ ಅದನ್ನು ತೊಗೊಂಬಂದು ಬಜಾರ್ಗೆ ಹೋದಾಗರೆ ಅದು ಒಂದು ಅರ್ಧ ಅಲ್ಲ ಒಂದು ಪಾವು ಕಿಲೋ, ಬೆಳ್ಳುಳ್ಳಿ ಒಂದು ಪಾವು ಕಿಲೋ ತೊಗೊಂಬಂದು ಅದನ್ನು ಪೇಸ್ಟ್ ಮಾಡಿ ಇಟ್ಟರೆ ಮತ್ತು ನಡೆಯುತ್ತೆ ರೀ. ಸ್ಟೋರ್ ಮಾಡಿ ಇಟ್ಟರೆ ಫ್ರಿಜ್ನಾಗ ನಡೆಯುತ್ತೆ ರೀ ಫ್ರೆಂಡ್ಸ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ, ಪ್ಲೀಸ್. ನೋಡಿ ಫ್ರೆಂಡ್ಸ, ಈ ಥರ ನಾ ಮಾಡಿ ಇಟ್ಟೀನಿ ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ ಈ ಥರ ಹಾಕಿ ಫ್ರಿಜ್ನಾಗ ಇಟ್ರೆ ನೋಡ್ರಿ. ಇದಕ್ಕೊಂದು ಸಣ್ಣ ಚಮಚ, ಇದೇ ಚಮಚ ಇಟ್ಬಿಡ್ತೀನಿ ರೀ. ಇದೇ ಸ್ಪೂನ್ ಇದ್ರೊಳಗೆ ಇಟ್ಬಿಡ್ತೀನಿ ನೋಡ್ರಿ ಇಲ್ಲಿ. ಫ್ರಿಜ್ನಾಗ ಇಟ್ಟು ಅಂದ್ರೆ ಯಾವಾಗ ಅಡುಗೆ ಮಾಡ್ತೀವಿ ಅವಾಗ ತೋಲಾಗ ಬರ್ತೈತ್ರಿ. ನೋಡ್ರಿ ಇಲ್ಲಿ ಈಗ ಮಕ್ಕಳು ಮನ್ಕೊಂಡಾಡ್ರಿ, ಅಮ್ಮ ಒಬ್ಬಾಕಿ ಎಚ್ಚರದಾಡ್ರಿ. ನೋಡಿ ಫ್ರೆಂಡ್ಸ, ಬಾಯ್ ಫ್ರೆಂಡ್ಸ. ಮತ್ತು ಮುಂದಿನ ವ್ಲಾಗ್ದಾಗ ಮತ್ತೆ ಸಿಗೋಣ. ನಮ್ಗೆ ಹೀಗೆ ಸಪೋರ್ಟ್ ಮಾಡಿರಿ friends, please request, please friends, please support ಮಾಡಿ. Bye friends, good night, take care.